ಅಲ್ಲ ರಸ್ವಾನ್ ಅಂತೀವಿ ಬೋನೇ ಕೂಡಕ ಬಾಗಿ ಇಲ್ಲಿಲ್ಲಾ ಗ್ಲಾಸ್ ಏಕಲ್ಲ ಅಲ್ಲ ಅಯ್ಯೋ ಇದು ಸುಮ್ಮನೆ ಜನಕ ಅಂಜುಬೇ ತಂದ ಅದಕ್ಕ ಬಂದು ನಾವು ಎಲ್ಲ ತಯಾರು ಆಗಿವಿ ಮುಂದಿನ ಘಟನೆ ಒಳಗಾಗಿ ಸಿದ್ಧರ ಆದ ಸರ್ಕಾರ ಇರಬಾರದು ನಿಮಗೆ ಪುಲ್ ಪರ್ಮಿಷನ್ ಬಂದಿಲ್ಲ ಅವತ್ತೇ ಆ ಸರ್ಕಾರದ ಪತನ ಗ್ಯಾರಂಟಿ ಅಂತ ಹೇಳಿ ಜನರಿಗೆ ಈ ಜಾತಿ ಮತ ಇಲ್ಲಿ ನಾವು ಗುಡಲೇ ಇಂದ್ರ ಇವೆಲ್ಲ ಜನಾಂಗಕತ್ತಿ ಜರ್ತ ಇನ್ನು ಎಲ್ಲ 파ಗೆತ್ತು ಕುರುಕು ಇದು ಎಪ್ಸನ ಸಮಲಗಲ್ಲ ಇದು ಸನಾತನ ಧರ್ಮದ ಒಂದೇ ಜನರಲ್ಲಿ ಸಿಕ್ಕಿದೆ ನೋಡಿ ನನ್ನ ಪಾಪ ಆಸಿಬೆ ಪೊಲೀಸ್ ಆಫೀಸರ್ ಸಸ್ಪೆಂಡ್ ನಾನು ವಾಲ್ಮೀಕಿ ಜನಾಂಗದ ಭಯಾನಕ ನಾನು ಕನಿಷ್ಠ ಮೂರನೇ ಐಪಿಎಸ್ ಆಫೀಸರ್ ಸಸ್ಪೆಂಡ್ ಮಾಡಿದರು ಆಗ ನಮ್ಮ 6 ವರ್ಷ ಮಾತಾಡ್ತಿದ್ದಾ ಆ ಖರೀದ ಸಾವಿರ ಸರಿಯಾಗಿ ಮಾಹಿತಿ ಕೊಡಿ ಇನ್ನೂ ನಾಟಕ ಎಲ್ಲ ನಾಟಕ ಉಪಮುಖ್ಯಮಂತ್ರಿ ಏನೇ ನಮ್ದು ಹೋಮ್ ಮಿನಿಸ್ಟರ್ ಮೂರ್ ಮೂರ್ ಮಂದಿ ಆರೋಪಿಗಳು ಆ ಪೊಲೀಸ್ ಆಫೀಸರ್ ಆಫೀಸರ್ ಏನಂತ ಹೇಳಿದ್ರು ಇವತ್ತು ಬ್ಯಾಂಕ್ನಿಗೆ ಅವಕಾಶ ಕೊಡಬೇಕು ಪೊಲೀಸ್ ಒಮ್ಮೆ

ಈ ರೀತಿ ಹಿಂದೂಗಳನ್ನ ತುಳಿಯುವಂತ ಕೆಲಸ ಏನ್ ಮಾಡ್ತಾ ಇದ್ದೀರಿ ನೀವು ಹಿಂಗೆ ಹುಚ್ಚುಚ್ಚಾಕಾರ ಮಾಡ್ಕೊತ ಹೋದ್ರ ನೇಪಾಳ ಪರಿಸ್ಥಿತಿ ಬರ್ತದೆ ನೋಡ್ತಾರ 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 ಮದ್ದೂರ್ನಾ ಜನ ಬರೀ ಎಡೆ ಪಾಲ್ತಿದ್ವಲ್ಲಿ ಒಂದು ಜೆ ಡಿ ಎಸ್ ಜೆ ಡಿ ಎಸ್ ಬ್ಯಾಳ ಕಾಂಗ್ರೆಸ್ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಿ ಕಾಂಗ್ರೆಸ್ ಕುಮಾರಣ್ಯ ಮುಖ್ಯಮಂತ್ರಿ ಆದ್ರೆ ಜೆ ಡಿ ಎಸ್ ಈಗ ನಾವು ಹೋದ್ಮೇಲೆ ಇಪ್ಪತ್ತು ಸಾವಿರ ಮಂದಿ ಮ್ಯಾಗ ಎಲ್ಲರಿಗೂ ಹೇಳ್ತೀನಿ ಎಲ್ಲಿಯ ಮಂದ ಮಂಡ್ಯದ ಗಂಡು ನಾವೇ ಇದ್ದೀನಿ ಇದು ಉತ್ತರ ಗಂಡು ಬತ್ತು ಯಾಕೆ ಬರ್ತು ಯಾಕೆ ಬರ್ತೋದ್ರೆ ಜನರು ಸಾಕಾಗಿತ್ತು ಜಾತಿ ಒಕ್ಕಲಿಗರು ದಲಿತ ಲಿಂಗಾಯ್ತು ಪಂಚಮ ಸಾಕು ಲೂಟಿ ಏನು ಮಾಡ್ಲಾಕತ್ತಲ್ಲ ಎಷ್ಟು ಲೂಟಿ ಹೊಡಿದ್ರು ಇವರು ಮುತ್ತೆ ಮುತ್ತೆ ಮರಿ ಮೊಮ್ಮಕ್ಕಳು ತಿನ್ನುತ್ತ ಒಕ್ಕ ಮಾಡುದೇ ಮಾಡುದು ಮುಖ್ಯಮಂತ್ರಿ ಆದ್ಮ ಅದಕ್ಕೆ ಅದು ಎಲ್ಲ ಸಾಕಾಗಿದೆ ಹೊಸ ಗಾಳಿ ಕರ್ನಾಟಕದಲ್ಲಿ ಬೀಸಲಕ್ಕ ಹತ್ತೊಂಬತ್ನೂರ ನಲವತ್ನಾಲ್ಕರ ಭವಿಷ್ಯಲ್ಲಿದ್ರು ಯಾರೋ ನಮ್ಮ ಅಧಿಕಾರಿಗಳು ಹೇಳಿದ್ರು ಚಾಮುಂಡಿ ತಾಯಿಯ ಪೂಜೆ ಸನಾತನ ಧರ್ಮದ ಯಾವುದೇ ಹೆಣ್ಣು ಮಗಳಿಗೆ ಆ ದಲಿತ ಹೆಣ್ಮಲ್ಲಿ చుండి తా పూజ మా అధికార హక్కు బాబా సాహెబ్ పట్టారా పట్టార మంది ఉద్దేశపూర్వక ఈ ట్రైన్ చాలు మాడంతి అది ఏ దళిత్ ముస్లిం బాయి బాయి దళిత్ ముస్లిం పాకిస్తాన్ పరిస్థితి నేను దళిత బాగుతిన డాక్టర్ బాబా సాబ్ అంబేద్కర్ హత ಒಂದು ಪುಸ್ತಕ ಎಷ್ಟು ಅವರು ಮುಂದಿನ ಚಿಂತನೆ ಅಂತ ಹೇಳಿ ಅದಕ್ಕೆ ಸಮಸ್ತ ಹಿಂದೂಗಳಿಗೆ ವಿನಂತಿ ಮಾಡ್ಕೊತೀನಿ ಪ್ರತಿಯೊಬ್ಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ನಿಮ್ಮ ಮನೆಗೆ ಇಡಬೇಕು ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ನಾ ಪಾಟೀಷನ್ ಆಫ್ ಪಾಕಿಸ್ತಾನ್ ನೀವೆಲ್ಲ ನೋಡ್ರಿ ತಮ್ಲೆಂಡ್ ನೆಟ್ಟದ ಹೋಗಿ ನೋಡ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರುವಂತ ಪುಸ್ತಕದಾಗ ಹೇಳ್ತಾರೆ ನೇರೂ ಗಾಂಧಿಗೆ ವಾರ್ನಿಂಗ್ ಮಾಡ್ತಾರೆ ಗಾಂಧಿ ನಿನಗೇನಿಲ್ಲ ಭಾರತ ಒಡೆದು ಒಂದು ಭಾರತ ಹಿಂದೂಗಳಿಗೆ ಅಥವಾ ಭಾರತ ಯಾರು ಮಾಡಲಿದ್ರೆ ಭಾರತವನ್ನು ಎಬ್ಬಾರು ಮಾಡಲಿದ್ರೆ ಕೇಳಲ್ಲ ಅಂಬೇಡ್ಕರ್ ಅವರು ಯಾಕೆ ಸ್ಪಷ್ಟ ಇಲ್ಲಿರುವಂತ ಮುಸಲ್ಮಾನರನ್ನ ಪಾಕಿಸ್ತಾನ ಪಾಠ ಕಳ್ಸಬೇಕು ಪಾಕಿಸ್ತಾನ ಹಿಂದೂಗಳನ್ನ ಭಾರತಕ್ಕೆ ತಗೊಂಡು ಅಂತ ಹೇಳಿ ನಾನು ಹೇಳ್ತಾ ಇಲ್ಲ ಅಟಲ್ ಬಿಹಾರಿ ವಾಜಪೇಯಿ ಅವರೆಲ್ಲ ನರೇಂದ್ರ ಮೋದಿ ಅವರೆಲ್ಲ ಯಾರ ಕೃಷ್ಣ ಅಭಿಮಾನಿಯರಲ್ಲ ಈ ದೇಶದ ಸಂವಿಧಾನವಾದಂತ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಹಿಂದೂ ಸಮಾಜದ ದಲಿತರು ಆದ್ರೆ ಇಸ್ಲಾಂ ದಲಿತರು ಒಪ್ಪುವುದಿಲ್ಲ ಅಂತ ಬಾಬಾ ಸಾಹೇಬ್ ಹಂಗಾದ್ರೆ ದಲಿತ ಮುಸ್ಲಿಂ ಬಾಯಿ ಬಾಯಿ ಎಲ್ಲಿ ಬರ್ತದೆ హైదరాబాద్ నిజామాబాద్ అంబేద్కర్ అంబేడ్కర్ ఆఫర్ కొట్ ఇస్బు సేస్బి అంబేడ్కర్న్న అర్ధ ఆస్తి నిమ్మ కుటుంబ అంబేడ్కర్ మాట్లాడతారు బాళ నన్ను దళిత దొడ్డ శ్రీమంత్ నన్న మరి మమ్మకరక్షి రూపాయ ಇಪ್ಪತ್ತೈದು ರೂಪಾಯಿ ಕೊಲಿ ಬಂಗಾರದಾಗಲೂ ಒಂದು ಲಕ್ಷಕ್ಕೂ ಜಾಸ್ತಿ ಅದ್ರಾಗ ಅದ ಕೊಟ್ಟಿದ್ದೆ ಅಂಬೇಡ್ಕರ್ಗೆ ಯಾಕೆ ಬಿಟ್ಟರೆಪ್ಪ ಕುಣಿಯಾ ಆಶೆ ಆಸೆ ಮಾಡಲಿಲ್ಲ ಮನಸ್ಸು ಮಾಡಿದ್ರೆ ನಾ ವಿಧಾನಸಭೆಯಲ್ಲಿ ಹೇಳೀನಿ ಅಂಬೇಡ್ಕರ್ ಏನಾರು ಇಸ್ಲಾಂ ಧರ್ಮ ಸ್ವೀಕಾರ ಮಾಡಿದ್ರೆ ನಾವು ಯಾರೂ ಹಿಂದೂಗಳು ದೇಶದಲ್ಲಿ ಗೊತ್ತಿರಲಿಲ್ಲ ಮತ್ತೆ ಅಂಬೇಡ್ಕರ್ ಎಷ್ಟು ದೊಡ್ಡ ವರ್ಷ ಅಂದರೆ ಭಾರತ ಪಾಕಿಸ್ತಾನ ಮುಸಲ್ಮಾನ್ ಹಿಡಿದಾಗ ಅಂಬೇಡ್ಕರ್ ಅವರು ದಲಿತ ಸ್ಥಾನ ಬೀಳ್ಬಹುದಾಗಿತ್ತು ಹೋದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೇಡಲಿಲ್ಲ ಅದಕ್ಕೆ ನಾವೆಲ್ಲ ಅವ್ರು ಪೂಜೆ ಮಾಡಬೇಕಿಲ್ಲ ಅವ್ರನ್ನೆಲ್ಲ ನೆನಪು ಮಾಡ್ಕೋಬೇಕಿಲ್ಲ ನಮ್ಮ ಮೇಲಿನ ಜಾತಿಯನ್ನೋರು ಬಂದು ಅವ್ರ ಬಗ್ಗೆ ತಪ್ಪು ಕಲ್ಪನೆ ಕೊಟ್ಟಿರ್ಬೋದು ಇವತ್ತು ಸಹ ಅಂಬೇಡ್ಕರ್ ಅವ್ರಿಗೆ ದಿಲ್ಲಿಯಲ್ಲಿ ಅವ್ರ ಅಂತ್ಯಕ್ರಿಯೆ ಮಾಡಲಿಕ್ಕೆ ಆರು ಬಾಯಿ ಆರು ನೂರು ಕೋಟಿ ಜಾಗ ಕೊಟ್ಟಿಲ್ಲ ಆ ಪುಣ್ಯಾತ್ಮ ಅಂಬೇಡ್ಕರ್ ಪ್ರತಿ ಸರಿ ತರಬೇಕಾದ್ರೆ ದಿಲ್ಲಿಯಿಂದ ಮುಂಬೈ ಬರಬೇಕಾದ್ರೆ ಸ್ವತಃ ಅಂಬೇಡ್ಕರ್ ಅವರ ಮಾಡಿ ಅದನ್ನು ಇಂಡಿಯನ್ ಏರ್ಲೈನ್ಸ್ ಏರ್ ಇಂಡಿಯಾ ರೊಕ್ಕ ತುಂಬಿ ಎಲ್ಲೂ ಒಂದು ನಿರ್ಗತಿಗಳಾದಂಥ ಚೌಪಾಟಿಯಲ್ಲಿ ಅವರ ಅಂತ್ಯಕ್ರಿಯೆ ಆಯ್ತು ಈ ನೆಹರು ಇಂದಿರಾ ಗಾಂಧಿ ರಾಜೀವ್ ಗಾಂಧಿ ಎಲ್ಲ ಪ್ರಧಾನಮಂತ್ರಿ ಇದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡ್ಲಿಲ್ಲ ಅಟಲ್ ಬಿಹಾರಿ ವಾಜಪೇಯಿ ಕೃಷ್ಣ ಅದ್ವಾನಿ ಅವರು ವಿ ಪಿ ಸಿಂಗ್ ಸರ್ಕಾರದಲ್ಲಿದ್ದಾಗ ಈ ದೇಶದ ಸಂವಿಧಾನವಾದಂಥ ಪುಣ್ಯಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ ರತ್ನ ಸಿಕ್ತುಮೆಂಟ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರ ಇರಲಿಲ್ಲ ಎಲ್ಲ ದಲಿತರು ತಿಳ್ಕೋಬೇಕು ದಲಿತರು ಮೇಲ್ಜಾತಿ ಆ ಜಾತಿ ಆಗಕ್ಕಿಂತ ನಾವೆಲ್ಲ ಸನಾತನ ಧರ್ಮೀಯರು ಒಂದಾಗದಿದ್ರೆ ಅಂತ ಸಿದ್ದರಾಮ್ ಏನಂತವ್ರು ಬಂದು ಪಾಕಿಸ್ತಾನ ಅವರು ಸಲೀನ್ ಮಾಡಿದ್ರು ಚಾಮುಂಡಿ ತಾಯಿಯ ಪೂಜೆ ಮಾಡ್ಲಿಕ್ಕೆ ಬಾನು ಮುಸ್ತಾಕ್ ಅಂತಂದ್ರು ಕರ್ನಾಟಕ ರಸ್ತೆ ಸಾರಿಗೆ ಅಕ್ರಮ್ ಪಾಷಾ ಬೆಳ್ಳ ಶಾಮ್ಲಾ ಇಕ್ಬಾಲ್ ನಾಲ್ಕು ಮಹಾತ್ಮ ಐಸ್ ಸಾಬ್ರು ಮುಖ್ಯಮಂತ್ರಿ ಕಚೇರಿಯಾಗ ಸಮಸ್ಯೆ ಬರ್ತದ ಮುಂದಿನ ಜನದಾಗ ನಮ್ಗೆ ಹೇಗಿದ್ರೆ ಬರೀಬಿಡ್ತಾ ಮೇಲೆ ಈ ಜನ ನೋಡ್ದಾಗ ನಮ್ ಪೊಲೀಸ್ ಇಂಟೆಲಿಜೆನ್ಸ್ ಹೋಗ್ತದ ಏನ್ ಸರ್ ಎತ್ನಾಲ್ಕು ಗಂಟೆ ಜನ ಸೇರ್ಲಕ್ಕ ಯಾಕೆ ಸೇರ್ಲಕ್ಕ ನಾನು ಹಿಂಗೆ ಯಾರೂ ಇಲ್ಲ ಸೇರ್ತಾ ಇದ್ದಾರೆ ಬಂಧುಗಳೇ ಈ ದೇಶದಲ್ಲಿ ಯಾವ ರೀತಿ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅಂದ್ರೆ ಮಕ್ಕಳು ಕಠಿಣ ಕ್ರಮಕ್ಕೆಗಳು ಇಂಥ ಬರಬೇಕು ಹಿಂದೂ ಪರವಾನ ಸರ್ಕಾರ ಬರಬೇಕಾಗಿದ್ದಲ್ಲ ಇಪ್ಪತ್ತೆಂಟರ ತನಕ ಸಿದ್ದರಾಮಯ್ಯನ ಎಂಟು ಸಾವಿರ ಕೊಡ್ತೀವಿ ಕೊಡ್ರಿ ನಾವು ನಿಮ್ಮ ನಿಮ್ಮೆಲ್ಲ ಕಟ್ ಮಾಡ್ತೀವಿ ಮುಸ್ಲಿಮರ್ ಬಗ್ಗೆ ರಿಸರ್ವೇಷನ್ ಕಟ್ ಮಾಡ್ತೀವಿ ಎಲ್ಲ ದಲಿತರು ಹಿಂದುಳಿದವರು ವಿದಾಯಕರು ತಂದ್ರೆ ಎಲ್ಲ ವರ್ತನಿಗೆ ಹಂಚ್ಬಿಡ್ತೀವಿ ನಿಮಗೆ ಕಾಂಟ್ರಾಕ್ಟರ್ ಸಹಿತ ಅವ್ರಿಗೆ ನೌಕರಿಗಳು ಅವರಿಗೆ ಅದು ಹುಟ್ಟಿದವರು ಹಿಂದೂಗಳೇನು ಹಿಡಿದಿರುವಂತ ಸಿದ್ದರಾಮಯ್ಯ ಸಹ ನೀವೇನು ಮಾಡಲಾಗಿರಿ ಕುರಿಗಾಗಿ ಒಂದು ಹತ್ತು ಲಕ್ಷ ರೂಪಾಯಿ ಸೆಂಚುರಿ ಮಾಡಿದ್ರೆ ಅವರಿಗೆ ಜಮೀನು ನಮ್ಮ ಹೋಮ್ ಮಿನಿಸ್ಟರ್ ಅದಲ್ಲ ಗ್ರೇಟ್ ಹೋಮ್ ಮಿನಿಸ್ಟರ್ ನನ್ನ ಗಮನಕ್ಕೆ ಬಂದಿಲ್ಲ ಪರಿಶೀಲಿಸಿ ಸಣ್ಣ ಪುಟ್ಟ ಬಹಳಷ್ಟು ವಿಚಾರ ಮಾಡುವಂಥದ್ದು ಅವಶ್ಯಕತೆ ಯಾಕೆ ಲೋಕೋಪಾಗ್ರಿ ಆಗೋದು ನಾರಾಯಣ ಪರಮೇಶ್ವರನ್ನ ಮುಖ್ಯಮಂತ್ರಿ ಮಾಡ್ರಿ ನಾ ಬಿ ಜೆ ಪಿ ಬಂದ್ ಓಟ್ ಹಾಕ್ತೀನಿ ಪರಮೇಶ್ವರ ಮುಖ್ಯಮಂತ್ರಿ ಮಾಡೋದು ಪಾಪ ಪರಮೇಶ್ವರ ಗೃಹ ಮಂತ್ರಿ ಮಾಡಿ ಕೆಟ್ಟ ಮಾಡ್ಲಾಕತ್ತಾರೆ ಸಿದ್ದರಾಮಯ್ಯ ಬ್ರಾಂಚ್ மார் எப்பெண்டே பாகிதா இந்த இன்னும் இந்து உத்தியானே கேஸ் இல்ல நானும் மசூதைய முந்தே யாராவது அக்கிரம வசதிரே మెయిన్ రోడ్ కట్ట నన్న సర్కారు కర్ణాటక బంద్ర ఇలా ముస్లిం ఎలా స్వచ్ఛమాతి ఎప్పూరు ఎప్పత్నాలు చన్నగిరి ఎప్ప ఎప్ప మరి దేవి బర్త తోడు ಪ್ರತಾಪರ್ ಕತ್ತಲ್ಲ ಫಸ್ಟ್ ಇನ್ಸ್ಪೆಕ್ಷನ್ ರಿಪೋರ್ಟೆ ಇನ್ವೆಸ್ಟಿಗೇಷನ್ ಇನ್ನ ನಮ್ಮ ಸರ್ಕಾರ ಬಂದಾಗ ಯಾರು ಹೆಂಗಿರ್ತಾರಲ್ಲ ಸ್ವಯಂ ಅವ್ರಿಗೆ ಎನ್ಕ್ವರಿ ಹಾಕ್ತಿ ಕಂಪ್ಲೇಂಟ್ ಕೊಡ್ತಾರೆ ಕಳಿಸ್ತೀನಿ ಅವ್ರು ಕಂಪ್ಲೇಂಟ್ ತಪ್ಪು ನನಗೆ ಪರಮೇಶ್ವರ್ ಬಾಬು ಸಿದ್ದರಾಮಯ್ಯ ಹಾಡಿನ ಯಾರು ಒತ್ತಾಳದಿಂದ ನೀನು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದು ನಾನೇ ಮುಖ್ಯಮಂತ್ರಿ ಇರ್ತೀನಿ ನಮ್ಗೆ ಪತ್ನಿ Masam ya müdür evet expert mı gitmiyor, kendine tutunma lazım. Yeteri de para nasıl am? Bize bir expert mı getir, oradan mıktan? Expert mıdır? İmamim pay expert lazım değil mi? Expert alan her bize bir. Gelmemizden dolayı değil. Gelmemiz doğru değil mi? Kendimizden uzak olmamız doğru ಮಾಡ್ಬಾನಿದರೆ ನಾನು ಟಿಕೆಟೇ ಕೊಡೋದು ನನ್ನ ಕೈ ಕೊಡೋದಲ್ಲ ಹೇಳ್ತೇನೆ ಸರಿ ಇಲ್ಲ ನನ್ನ ಕೈ ಕೊಡಿದ್ರೆ ನಾವು ಒಂದು ಲೈರ ಕರೆಂಟ್ ಹುಟ್ಟಾಕಿ ಬೇಕಾದಷ್ಟು ಮಾಡ್ಕೋ ಸಂದೆ ಕರ್ನಾಟಕ ಸರ್ಕಾರದ ಎಲ್ಲ ಆಫೀಸರ್ ನಿಮ್ಮ ಗಣಪತಿ ಬೆಂಡಲ್ಗೆ ಬಂದು ನಮಸ್ಕಾರ ಕರ್ನಾಟಕ ಸರ್ಕಾರದ ಪ್ರತಿನಿಧಿಗಳು ಬಂದಿದ್ದೇವೆ ಗಣಪತಿಯನ್ನು ಎಲ್ಲಿ ಮೂಡಿಸ್ತಾ ಇದ್ದೀವಿ ಏನೇನು ಮತ್ತೆ ನಮ್ಮ ಅನುಮತಿ ಏನೇನು ಎಲ್ಲ ತಂದಿದ್ದೇವೆ ಕರೆಂಟ್ ಬೇಕಾದಷ್ಟು ತೆಗೆದುಕೊಳ್ಬೋದು ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಹನ್ನೊಂದು ಸಾವಿರ ರೂಪಾಯಿ ನಿಮಗೆ ದೇಣಿಗೆ ಕೊಟ್ಟು ಯಾವಮ್ಮ ಪಿ ಎಸ್ ಅಡ್ಕೊಂಡು ಉದ್ಘಾಟನೆಯನ್ನು ಮಾಡಿಸಿ ಡೆವಲಪ್ಮೆಂಟ್ ನ ಒಂದು ರೂಪಾಯಿ ಚಿಲ್ಲರೇ ಕರ್ನಾಟಕದ ಭ್ರಷ್ಟಾಚಾರವನ್ನು ತೆಗೆದು ಇಡೀ ಕರ್ನಾಟಕ ಸಮಗ್ರ ನೀರಾಡಿ ಮಾಡುವಂತ ಶಪಥ ತಗೊಂಡು ನಾನು ಮುಂದಿನ ದಿವಸದಲ್ಲಿ ರಾಜ್ಯದಲ್ಲಿ ಅಡ್ಡಾಡ್ತೀನಿ ಬರ್ತದೆ ಆಶೀರ್ವಾದದಲ್ಲಿ ನಾನು ಹಿಂದೊಂದು ಒಂದೊಂದು ಮಾತಾಡೋಲ್ಲ ಏನಿದ್ರು ಕೊಲ್ಲ ಸಿದ್ದರಾಮ

ಅಧಿಕೃತವಾಗಿ ವಿಧಾನಸಭೆಯಲ್ಲಿ ಪಾಕಿಸ್ತಾನದ ತಾಯ್ಗಂಡ ನನ್ನ ಮಕ್ಕಳು ದೇಶದ ಅನ್ನ ತಿಂದು ಪಾಕಿಸ್ತಾನದ ಜಂಡ ಪರವಾಗಿ ಘೋಷಣೆ ಕೊಡ್ತಾರಲ್ಲ ಪರವಾಗಿ ಘೋಷಣೆ ಕೊಡ್ತಾರಲ್ಲ ಆ ದುರ್ದೈವದ ಒಬ್ಬ ಹಿಂದೂ ಎಂ ಎಲ್ ಎ ಬಸವರಾಜ ರೆಡ್ಡಿ ನನ್ನಿಂದ ರಾಯರೆಡ್ಡಿ ವಿಧಾನಸಭೆಯಲ್ಲಿ ನನಗೆ ಅಬ್ಜೆಕ್ಷನ್ ಮಾಡ್ತಾನೆ ಅಂದ್ರೆ ಸ್ಪೀಕರ್ ಪಾಪ್ ಮುಸ್ಲಿಮು ಆದರೂ ಯು ಟಿ ಕಾದರೂ ಯತ್ನಾಡ್ರಿಗೆ ನಾನು ಅವಕಾಶ ಕೊಟ್ಟಿದ್ದು ಮಾತಾಡೋದು ಈ ರಾಯಡ್ಡಿ ಎದ್ದಿತ್ತು ಏನು ಹೇಳ್ತಾನೆ ಯತ್ನಾಡ್ರಿಗೆಲ್ಲ ಶಬ್ದ ಉಪಯೋಗ ಮಾಡಬಾರ್ದು ಅಂದಾಗ ನಾ ಹೇಳಿದೆ ಇಂಥ ಕಾ ತಾಯಿಗ ನನ್ನ ಮಕ್ಕಳಿಗೆ ಹೇಳಿ ಹೇಳಿದಾಗ ರಾಯಡ್ಡಿ ಯಾಕೆ ಖುಷಿ ಆಯ್ತು ಪ್ರೀತಿ ಸಾಂಬರ್ ಅವಾನ ಪಾಪ ಯುಟಿ ಕಾದರ ಹೇಳ್ತಾರೆ ರೈಟ್ ಬೋರ್ಡ್ ಸೊನ್ನೆ ಕಟ್ಟುಕೊಳ್ಳಿ ಯತ್ನಾಳಿಗಿನ ಫುಲ್ 퍼ಮಿಷನ್ ಕೊಡ್ತೀನಿ ತಕ್ಷಣ ಯಾವ ಶಬ್ದದಿಂದ ಪೆಟ್ರೋನಾಲ್ ಒಪ್ಪಿಗೆ ಆದಂತಹ ಕಾದರ ಯುಟಿ ಕಾದರಂತ ದೇಶಭಕ್ತ ಎಪಿಜೆ ಕಲಾಂಂತ ಒಬ್ಬ ದೇಶಭಕ್ತ್ರು ನಾವು ಹೇಳೋದು ನೀನು ನಾಂದು ದೇಶ ವಿರೋಧ ಮಾಡುವ ಗಣಪತಿ ಬಗ್ಗೆ ಮಾತಾಡ್ ನಾನು ಕೇಳ್ತಾನೆ manne ಟಿವಿ ಸಂದರ್ಶನ ಹೇಳ್ತ ನಾನು

الكلجهي متمنين لكم رحلة

ಸಮಸ್ತ ಹಿಂದೂಗಳೇ ಧರ್ಮಾನು ಕಾಲದಲ್ಲಿ ಹಿಂದೂ ಹೊತ್ತಲ್ಲಿ ನಾವು ಬೆಲ್ಲ ಬರೆಸ್ಬೇಕು ಇವತ್ತದಲ್ಲಿ ನಾನು ಬಹುಶಃ ಉತ್ತರ ಕರ್ನಾಟಕದಲ್ಲಿ ಹೇಳ್ತಾ ಇದ್ದೆ ಇವತ್ತು ನಾವು ಮಂಡ್ಯ ಮೈಸೂರು ಭಾಗದಲ್ಲಿ ಹೋದ ವೃಷ ಅವರೆಲ್ಲ ಜಾತಿ ಉಪಜಾತಿ ಎಲ್ಲ ಕೊಟ್ಟು ಬಹುಶಃ ಮದ್ದೂರಂತಹ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಮಕ್ಕಳಿಗೆ ಸಮುದಾಯ ನೈಂಟಿ ಪರ್ಸೆಂಟ್ ಇರುವಂತಹ ಒಂದು ಕ್ಷೇತ್ರದಲ್ಲಿ ಗಂಡ ಅಂದ್ರೆ ಅದು ಗಂಡು ಯಾರು ನಿರ್ತಾರೆ ಬರ್ತಲ್ಲ ಜನ ರಾಜಕಾರಣಿಗಳು ಮಾತಾಡ್ತಾ ಇದ್ರು ಬಂಧುಗಳೇ ಮಾನ ಒಬ್ಬರು ಮೊಬೈಲ್ ಇಪ್ಪತ್ತು ಸಾವಿರ ಮಸೂದ್ ಏನು ನಮ್ಮ ಹಿಂದೂ ಬಂದವರು ಸೇಲು ಸಮಕ್ಕೆ ಆಗ್ತಾ ಇದೆ ನಮಗೆ ಗ್ಯಾರಂಟಿ ಕೊಟ್ಟಿವಿ ಗ್ಯಾರಂಟಿ ಕೊಟ್ಟ ಅಂತ ಹೇಳಿ ನೀವು ಹಿಂದೂಗಳ ಎಲ್ಲ ಪ್ರಜಾ ಜನರ ಬಂದಿವಿ ನೀವು ಹಾರ ಹಾಕಿನಿ ಎಷ್ಟು ಜನ ಪ್ರಕಾಶಿ ನಿಮ್ಮ ಸ್ವಂತ ಮೆನತ್ ಏನ್ ಬರುವಂತ ಹಾದಂತ ಇವತ್ತು ನಾನನ್ನ ಸ್ವಾಗತ ಮಾಡುದಕ್ಕಿ ಇವತ್ತ ಎಲ್ಲಾ ರಾಜಕೀಯ ಪಕ್ಷಗಳಿಗೆ ಒಂದ್ ರೀತಿ ಮುಖ್ಯದಾಯ ಕರ್ನಾಟಕದಲ್ಲಿ ಗಣಪತಿ ಅಧಿಮಾತಿ ಇಟ್ಟು ದೊಡ್ಡ ಪ್ರಮಾಣದಲ್ಲಿ ಜನ ಸೇರ್ತಾ ಇದ್ರು ಗಣಪತಿ ಏನು ಭಾಷಣ ಮಾಡ್ತೇನೆ ಗಣಪತಿ ಭಾಷಣ ಮಾಡುವ ಭಾವ ಆ ಗಣಪತಿ ಮುಂದೆ ಭಾಷಣ ಇವತ್ತು ಜನ ಸೇರ್ತಾ ಇಲ್ಲ ಈ ರಾಜ್ಯದ ಜನ ಸೇರ್ತಾ ಇದ್ರು అది సాదర తే హిందూ ప్రధాన్య ఒక మత సమాజ ఫోటో సుతున్నారు బంగారీలకి హింద సంగ సాగర కార్యక్రమం తండ్రి హాటి సాగు ಮುಸ್ಲಿಮ್ ಹಿಂದೂಗಳಲ್ಲಿ ಏನಾದ್ರು ಪರಿಸ್ಥಿತಿ ಕಾಲನಿಗಳನ್ನು ಸಾವಿರ ಕೋಟಿ ರೂಪಾಯಿ ಡೆವಲಪ್ಮೆಂಟ್ ಬಳ್ಳ ರೂಪಾಯಿ ಹೋದ್ರೆ ಮೂವತ್ತು ಲಕ್ಷ ಮುಸ್ಲಿಂ

ಮುಸ್ಲಿಮ್ ಯುವಕರಿಗೆ ಸ್ಟಾರ್ಟ್ಅಪ್ ಅಪ್ ಏನು ಕಳಿಸ್ತಾರೋ ಅವ್ರಿಗೆ ಕಂಪ್ಯೂಟರ್ ಕೊಡ್ತಾರೆ ಮುಸ್ಲಿಂ ಮಕ್ಕಳಿಗೆ ವೃತ್ತಿಪರ ತರಬೇತಿ ನಮ್ಮ ಗಣಪತಿ ಮುಸ್ಲಿಮ್ ಯುವರ Ne <laughs> dedin a